ಹುಬ್ಬಳ್ಳಿ ರಾಜ್ಯದ ಎರಡನೇ ಅತಿದೊಡ್ಡ ರಾಜಧಾನಿಯಾಗಿ ಹೊರಹೊಮ್ಮುತ್ತಿದೆ. ಆದರೆ ಅವಳಿ ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ನಿಷ್ಕ್ರಿಯವಾಗಿದೆ. ಪಕ್ಷಾತೀತವಾಗಿ ಈ ಡ್ರಗ್ಸ್ ಹಾಗೂ ಅಪರಾಧಗಳ ವಿರುದ್ಧ ಹೋರಾಡುವ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಬಹುದೊಡ್ಡ ಅಭಿಯಾನ ನಡೆಸಲು ನಾವು ತೀರ್ಮಾನಿಸಿದ್ದೇವೆ ಎಂದು ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದಂತಹ ಶಾಸಕ ಮಹೇಶ್ ಟೆಂಗಿನಕಾಯಿ ಯಾವ ರೀತಿ ಹೇಳಿಕೆಯನ್ನ ವ್ಯಕ್ತಪಡಿಸಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಜೂನ್ ಮೊದಲೇ ವಾರದಿಂದ ನಮ್ಮ ಕೋಡ್ ಆಫ್ ಕಂಡಕ್ಟ್ ಇದೆಲ್ಲ ಕಂಪ್ಲೀಟ್ ಆಗಿ ಮುಗಿದು ಹೋತಂತಂದರೆ ಜೂನ್ ಮೊದಲೇ ವಾರದಿಂದ ಇದಕ್ಕೊಂದು ಚಾಲನೆ ಕೊಡಬೇಕನ್ನುವಂಥದ್ದನ್ನು ಕೂಡ ನಾನು ಯೋಚನೆ ಮಾಡಿದ್ದೇನೆ. ಅನೇಕ ಸಂಘ ಪರಿವಾರದ ಜೊತೆ, ಸಂಘ ಹಿರಿಯರ ಜೊತೆ, ಬೇರೆ ಬೇರೆ NGOಗಳ ಜೊತೆ ಕೂಡ ಮಾತಾಡಿ ನಮ್ಮ ಹುಬ್ಳಿ ಧಾರವಾಡ ಡ್ರಗ್ಸ್ ಮುಕ್ತ ಮತ್ತು ಅಪರಾಧಿ ಮುಕ್ತ ನಗರವನ್ನಾಗಿ ಮಾಡುವಂಥ ನಿಟ್ಟಿನಲ್ಲಿ ಒಂದು ಬಹುದೊಡ್ಡದಾದಂಥ ಅಭಿಯಾನವನ್ನು ತೆಗೆದುಕೊಂಡ ಮುಖಾಂತರ ಇದಕ್ಕೆ ಇಲಾಖೆಗೂ ಕೂಡ ನಾವು ಸಹಕಾರವನ್ನು ಕೊಡ್ತೇವೆ. ಇದು ಯಾವ್ಯಾವ ನಮಗೆ ಏನಾದ್ರು ಸಮಸ್ಯೆ ಇನ್ಫಾರ್ಮೇಷನ್ ಮತ್ತೊಂದು ಬಂದರೆ ಅವನ್ನೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗುವಂಥದ್ದಾಗುತ್ತೆ. ಇದೊಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ. ಮೊದಲೇ ಹಂತದಲ್ಲಿ ನಾವು ಪ್ರಯತ್ನ, ಇದೊಂದು ಆರಂಭ ಅಂದ್ಕೊಂಡ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ನಾವು ನಾಳೆನೇ ಇದನ್ನು ಮುಕ್ತ ಮಾಡಿಬಿಡ್ತೇವೆ, ನಾಡ್ದನೇ ಇದನ್ನು ಎಲ್ಲ ಮುಗಿದು ಹೋಗ್ತೈತಿ ಅನ್ನೋಂತಿಲ್ಲ. ಇದೊಂದು ಆರಂಭವನ್ನು ನಾವು ಮಾಡಿದ್ದೇವೆ. ಇದೊಂದು ಆಂದೋಲನದ ರೀತಿಯಲ್ಲಿ ಮುಂದಿನ ನಿರ್ಮಾಣಗಳಲ್ಲಿ ತೆಗೆದುಕೊಂಡು ಹೋಗುವ ಮುಖಾಂತರ ಅದನ್ನು ಸಂಪೂರ್ಣವಾಗಿ ಮಟ್ಟ ಹಾಕುವಂಥ ನಿಟ್ಟಿನಲ್ಲಿ ನಾವೇನು ಹೇಳ್ತೀವಿ, ಎಲ್ಲಿವರೆಗೂ ಅದು ನಿಲ್ಲಲ್ಲ ಅಲ್ಲಿವರೆಗೂ ನಾವು ಹೋರಾಟವನ್ನು ನಿರಂತರವಾಗಿ ಇಡಬೇಕಾಗತ್ತೆ. ಯಾಕಂದರೆ ಮುಂದಿನ ಭವಿಷ್ಯಕ್ಕೆ ಮಕ್ಕಳನ್ನು ನಾವು ಸಜ್ಜುಗೊಳಿಸ್ತಕ್ಕಂಥ ಸಂದರ್ಭ. ಭವಿಷ್ಯದ ಮಕ್ಕಳು ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಅವ್ರು ಬೆಳಿಬೇಕಾಗೈತೆ. ಅವ್ರು ಬೆಳೆಸುವಂಥ ಪ್ರಸಂಗ ಬಂದಾಗ ಅವ್ರನ್ನೆಲ್ಲರನ್ನೂ ಕೂಡ ಈ ರೀತಿಯಾದಂಥ ವ್ಯಸನಕ್ಕೆ ಅವ್ರನ್ನ ಸಿಗಿಸ್ಲಾರ್ದನ ಅವ್ರನ್ನ ಅದ್ರ ಕಡೆಯಿಂದ ಹೊರಗಡೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡುವಂಥದ್ದನ್ನು ಕೂಡ ನಾವು ಯೋಚನೆಯನ್ನು ಮಾಡ್ತಾ ಇದ್ದೇನೆ. ಹೀಗಾಗಿ ಜೂನ್ 4ನೇ ತಾರೀಕು ಆದಮೇಲೆ ರಿಸಲ್ಟು ಇತ್ಯಾದಿಗಳೆಲ್ಲ ಬಂದು ಮುಗಿದ್ಮೇಲೆ ಇದಕ್ಕೊಂದಿಷ್ಟು ಸಭೆಗಳನ್ನು ಸೇರಿಸಿ ಈ ಒಂದು ಆಂದೋಲನವನ್ನು ಇಡೀ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆಯಲ್ಲಿ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ. ಅದ್ರ ಜೊತೆಗೆ ಧಾರವಾಡ ಗ್ರಾಮಾಂತರ ಜಿಲ್ಲೆಗೂ ಕೂಡ ನಾನು ಮಾತಾಡ್ತಾ ಇದ್ದೇನೆ. ಅಲ್ಲಿಯವ್ರನ್ನೂ ಸೇರಿಸಿ ಇಡೀ ಒಂದು ಒಳ್ಳೆ ರೀತಿಯಾದಂಥ ಆರಂಭವನ್ನು ನಾವು ಮಾಡೋಣ ಅಂಥದ್ದು ಪ್ರಯತ್ನವನ್ನು ಈ ಮೊದಲೇ ಹಂತದಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ. ಯಾಕಂದರೆ ಇದೊಂದು ವಾಣಿಜ್ಯ ನಗರನ ಡ್ರಗ್ ಮುಕ್ತ ಮಾಡುವಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನಗಳಾಗಬೇಕಾಗಿದೆ. ಇನ್ಯಾವುದೂ ರೀತಿಯಾದಂಥ ಕೊಲೆಗಳಾಗಲಿ ಇನ್ನೊಂದು ಹುಬ್ಳಿಗೆ ಆಗಬಾರ್ದು ಅನ್ನುವಂಥದ್ದನ್ನು ಕೂಡ ಆ ನಿಟ್ಟಿನಲ್ಲಿ ಈ ಕಾರ್ಯವನ್ನು ಯೋಜನೆಗಳನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು ಕೊನೆಯದು ಟ್ರಾಫಿಕ್ ಪೊಲೀಸ್ ಸಮಸ್ಯೆಗಳು ಕೂಡ ನಾವು ನೋಡ್ತಾ ಇದ್ದೇವೆ. ಹುಬ್ಳಿ ಧಾರವಾಡ ಕಳೆದ ಒಂದು ವರ್ಷದಲ್ಲಿ ನಾನು ಆದಮೇಲೆ ಕೂಡ ಅನೇಕ ಸಲ ಟ್ರಾಫಿಕ್ಕಿಗೆ ಸಂಬಂಧಪಟ್ಟಂಥ ಕೆಲವೊಂದು ಸೂಚನೆಗಳನ್ನು ಪೊಲೀಸ್ ಇಲಾಖೆಯವ್ರಿಗೆ ಕೂಡ ಕೊಟ್ಟಿದ್ದೆ. ಆದರೆ ಇವತ್ತು ಟ್ರಾಫಿಕ್ ಪೊಲೀಸರು ಎಲ್ಲಿಗೆ ಸೀಮಿತ ಆಗಿದ್ದಾರೆ ಅಂದರೆ ಹೋಗ್ತಿರ್ತಕ್ಕಂಥ ಗಾಡಿಗಳನ್ನು ಹಿಡಿದು ದಂಡ ವಸೂಲಿ ಮಾಡೋದು, ಕಳಿಸೋದು ಬಿಟ್ಟರೆ ಇನ್ನೊಂದು ಯಾವುದಕ್ಕೂ ಟ್ರಾಫಿಕ್ ನಾವು ನಿಜವಾಗ್ಲೂ ಯಾವ ಕೆಲಸವನ್ನು ಮಾಡಬೇಕು ಆ ಕೆಲಸವನ್ನು ಬಿಟ್ಟು ದಂಡ ವಸೂಲಿ ಮಾಡೋದಕ್ಕೆ ನಾವು ಸೀಮಿತ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಟ್ರಾಫಿಕ್ ಪೊಲೀಸರು ಮಾನಸಿಕತೆಯನ್ನು ಬಂದಿದ್ದನ್ನು ನೋಡಿದ್ದೇವೆ. ಇವತ್ತು AC ರೂಮ್ನಲ್ಲಿ ಕುತ್ಕೊಂಡು ACPಗಳಾಗಲಿ DCPಗಳಾಗಲಿ ನೀವು ವಾಣಿಜ್ಯ ನಗರಿ ಇಷ್ಟು ಬಹುದೊಡ್ಡದಾಗಿರ್ತಕ್ಕಂಥ ಬೆಳೀತಕ್ಕಂಥ ನಗರ ಇದು, ಇದನ್ನು ಬೆಳೆಸ್ಬೇಕಂದ್ರೆ ಎಲ್ಲರೂ ಕೂಡಿ ನಾವು ಕೆಲಸ ಮಾಡಬೇಕಾಗತ್ತೆ. ಟ್ರಾಫಿಕ್ಕಿನ ಸಮಸ್ಯೆಗಳು ಹುಬ್ಳಿಯಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಯಾವ ರೀತಿ ಆದದೆ ಅದೇ ರೀತಿ ಇವತ್ತು ಸಮಸ್ಯೆಗಳನ್ನು ಸ್ಟಾರ್ಟ್ ಆಗಿದ್ದಾವೆ. ನಾವು ಇನಿಷಿಯಲ್ ಸ್ಟೇಜ್ನಲ್ಲೇ ಇದ್ರ ಬಗ್ಗೆ ಸರಿಯಾಗಿ ಥಿಂಕ್ ಮಾಡಿದ್ವಿ ಅಂತಂದ್ರೆ, ಯೋಚನೆ ಮಾಡಿದ್ವಿ ಅಂತಂದ್ರೆ ಇವಕ್ಕೆಲ್ಲದಕ್ಕೂ ಕೂಡ ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಒಂದು ಸರಿಯಾದ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ಅಧಿಕಾರಿಗಳು ಸ್ಟೇಷನ್ನಲ್ಲಿ ಕುತ್ಕೊಂಡು ಅಲ್ಲೇ ಚಲಾಯಿಸೋಕ್ಕಿಂತ ಫೀಲ್ಡ್ನಲ್ಲಿ ಬಂದು ಅವ್ರ ಕೆಲಸ ನೋಡಬೇಕಾಗತ್ತೆ. ಮತ್ತೆ ಮಾಡಿ ಇಲೆಕ್ಷನ್ ನಡೆದಂಥ ಸಂದರ್ಭದಲ್ಲಿ ಬಂದು ನಿಂದಿರ್ತಾನವ ACP ಬಂದರೆ ಅವ್ನು ಹೋಗುದಿಲ್ಲ ಹೊಳ್ಳಿ ವಾಪಸ್ ಹತ್ತಕ್ಕೆ.
ಆದರೆ ಇಷ್ಟರ ಮ್ಯಾಗ ಐಡೆಂಟಿಫೈ ಮಾಡ್ಕೋರಿ, ನಮ್ಗೆ ರೌಡಿಗಳನ್ನು ಯಾವ ಮಟ್ಟದಲ್ಲಿ ಬೆಳ್ಯಾಕತ್ತಾರೆ ಇವತ್ತು ಹುಬ್ಳ್ಯಾಕಂತಂದೇಳಿ. ಅಂದರೆ ಕಾಕಿ ಇವತ್ತು ತನ್ನ ಕೆಲಸವನ್ನು ಸರಿಯಾಗಿ ನಿರ್ವಹಣೆ ಮಾಡ್ತಂತಂದ್ರೆ ಡೆಫಿನೆಟ್ಲಿ ಎಲ್ಲವನ್ನೂ ಕೂಡ ಸರಿದಾರಿಗೆ ತರಕ್ಕೆ ಸಾಧ್ಯ ಐತಿ. ಜನರ ಕೈಗೆ ಮತ್ತು ನೀವು ಜನಾನ ಕೈಗೆ ತೊಗೊಂಡಂಥದ್ದು ಮಾಡಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಇನ್ನಾದರೂ ಕೂಡ ಎಚ್ಚೆತ್ಕೊಳ್ರಿ, ನಿಮ್ದು ಏನೈತೆ ಅನ್ನುವಂಥದ್ದು ಸರಿಯಾಗಿ ಮಾರ್ಗದಲ್ಲಿ ನಡೀರಿ. ಎಲ್ಲ ನಾವು ಆ್ಯಸ್ ಎ ಜನಪ್ರತಿನಿಧಿಗಳಾಗಿ 100% ನಾವು ಸಹಕಾರ ಕೊಡ್ತೇವೆ ಡಿಪಾರ್ಟ್ಮೆಂಟಿಗೆ. ಒಳ್ಳೆ ಕೆಲಸ ಮಾಡಿರಿ. ಹುಬ್ಳಿ ಧಾರವಾಡನ ಬೆಳೆಸುವಂಥ ನಿಟ್ಟಿನಲ್ಲಿ ನಿಮ್ಗೆ ಏನೇನು ಸಹಕಾರ ಬೇಕೋ 100% ಒಬ್ಬ ಜನರ ಪ್ರತಿನಿಧಿಯಾಗಿ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೇವೆ. ಈ ರಿಸ್ಪೆಕ್ಟಿವ್ ಆಫ್ ಪಾರ್ಟಿ, ನಾನು ಯಾವುದೇ ಬೇರೆ ಪಾರ್ಟಿಯವರು ಇದ್ರೂ ಸದ್ಯಕ್ಕೆ ನಾವು ಮಾತಾಡೋಕೆ ರೆಡಿ ಇದ್ದೇನೆ. ನಮಗೆ ಒಳ್ಳೆ ರೀತಿಯಿಂದ ಆಗಬೇಕು, ಹುಬ್ಳಿ ಧಾರವಾಡ ಡೆವಲಪ್ಮೆಂಟ್ ಆಗಬೇಕು, ಈ ಡ್ರಗ್ಸು ಮಾಫಿಯಾ ಅಂತಕ್ಕಂಥದ್ದನ್ನೆಲ್ಲ ಬಂದ್ ಮಾಡಬೇಕು, ರೌಡಿಸಮಿಗೆ ಮಟ್ಟ ಹಾಕಬೇಕು. ಆ ನಿಟ್ಟಿನಲ್ಲಿ ಕೆಲಸ ಆಗ್ತಂದರೆ ಒಂದು ಒಳ್ಳೆ ರೀತಿಯ ಹೆಸರು ತರಕ್ಕೆ ಪ್ರಯತ್ನ ಆಗುತ್ತೆ. ಹುಬ್ಳಿ ಧಾರವಾಡಕ್ಕೆ ಡ್ರಗ್ಸ್ ಬಗ್ಗೆ ನೀವು ಕೇಳಿದಾಗ ಬೆಳಗಾವಿಲಿಂದ ಬಂದಿರತಕ್ಕಂಥ ಮಾಹಿತಿ ಬೆಳಗಾವಿ ಬರುತ್ತೆ, ಹೌರಾ ಟ್ರೈನ್ ಅಂತ ಬರುತ್ತಂತೆ, ಯಾವುದು ನಮ್ಮ ವೆಸ್ಟ್ ಬೆಂಗಾಲಿಂದ ಬರ್ತಕ್ಕಂಥ ಟ್ರೈನ್ ಹೈಯೆಸ್ಟ್ ಅದರಲ್ಲಿ ಡ್ರಗ್ಸ್ ಬರ್ತೈತೆ ಅಂತ ಹೇಳ್ತಾರೆ. ಹೌರಾ ಟ್ರೈನ್ ಏನು ಹುಬ್ಳಿಗೆ ಬರುತ್ತೆ ಅದರಲ್ಲಿ ಹೈಯೆಸ್ಟ್ ಡ್ರಗ್ಸ್ ಬರ್ತೈತೆ ಅಂತ ಹೇಳ್ತಾರೆ. ಅನೇಕ ಐ ವಿಟ್ನೆಸ್ಗಳು ಕೂಡ ಸಿಕ್ಕಾರ ಅಂತ ಹೇಳ್ತಾರೆ. 15-20 ಜನ ಬಂದು ಇಳಿತಾರ, 2-3 ತಾಸು ಮುಗಿಸ್ತಾರ, ಹೊಳ್ಳೋಕಾರ ಅಂತ ಹೇಳ್ತಾರೆ. ಬೆಳಗಾವಿಲಿಂದ ಎಲ್ಲ ಆಲ್ಮೋಸ್ಟ್ ಬರ್ತಕ್ಕಂಥದ್ದು ಟ್ರೈನ್ ಮುಖಾಂತರ ಬರ್ತೈತೆ ಅಂತಕ್ಕಂಥ ಮಾಹಿತಿಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇವತ್ತು ಎಲ್ಲ ಕಡೆ ಬಂದಿರ್ತಕ್ಕಂಥ ಬೆಳಗಾವಿಲಿಂದ ಬರುತ್ತೆ, ಬೆಂಗಳೂರು ಸೈಡ್ಲಿಂದ ಬರುತ್ತೆ, ಬಿಜಾಪುರ ಕಡೆಯಿಂದ ಬರುತ್ತೆ, ಈ ರೀತಿ ಅನೇಕ ಏರಿಯಾಗಳಿಂದ ಬರ್ತಾವೆ. ಆದ್ರೆ ಇವನು ಅಷ್ಟೇ ಸುರಕ್ಷಿತವಾಗಿ ಇಟ್ಕೊಂಡು ಕೆಲಸ ಮಾಡೋದು ಟೀಮ್ ಸೆಟಪ್ ಆಗೈತೆ. ಅದಕ್ಕೆ ಡಿಪಾರ್ಟ್ಮೆಂಟ್ ಮನಸ್ಸು ಮಾಡಿದ್ರೆ ನಾವು ಹಿಡಿಲೇಬೇಕು ಅಂತಂದು ಹೇಳಿದ್ರೆ ನಾವು ಕೆರ್ಕೊಂಡಾಗ ಬರೇ ತುರ್ಕಿಗೆ ಅಷ್ಟೇ ಮಲ ಮಚ್ಚುವಂಥದ್ದು ಆಗಬಾರ್ದು. ಆ
Bureau report Santosh Arali, Kannada Janashree news, Hubballi.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree news app ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.